Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತೊಂದು ದಿನ ತುಂಬ ದಿನದಿಂದ ಕಿಚನ್ ಎದುರುಗಡೆ ಇರೋ ರೂಮಲ್ಲಿ ಡೈನಿಂಗ್ ಟೇಬಲ್ ಚೇರ್ಸ್ನೆಲ್ಲ ಮಂಚದ ಮೇಲೆ ಇಟ್ಬಿಟ್ಟಿದ್ದು, ಅದನ್ನೆಲ್ಲ ಎತ್ತಿಡಬೇಕು ಅಂದ್ಕೊಂಡು ಅದಕ್ಕೆ ಸಮಯ ಇವತ್ತು ಬಂತು. ಅದರಿಂದ ನಮ್ಮ ಯಜಮಾನ್ರ ಹತ್ರ ಎಲ್ಲನೂ ಬಿಚ್ಚಿಸ್ತಾ, ಅದರಿಂದ ಅಲ್ಲಿ ಯಾರೂ ಮನ್ಗಕ್ಕಾಗ್ತಾ ಇರಲಿಲ್ಲ. ಅದಾದಮೇಲೆ ನನ್ನ ತಂಗಿ ಹತ್ರ ಬೇರೆ ಟೇಬಲ್ ಇಸ್ಕೊಂಡ್ನಲ್ವ, ಅದ್ರದ್ದು ಚೇರ್ಸ್ ಎಲ್ಲ ಬೇರೆ ಇತ್ತು. ಅದ್ರದ್ದು ತೊಗೊಂಡೋಗಿ ಅದ್ರ ಮೇಲೇ ಅಡ್ಜಸ್ಟ್ ಮಾಡಿ ಇಟ್ಬಿಟ್ಟಿದ್ದೆ ಈ ಬ್ಲ್ಯಾಕ್ ಕಲರ್ದು. ತಂಗಿ ಕೊಟ್ಟಿರೋ ಡೈನಿಂಗ್ ಟೇಬಲ್ಲು ಮತ್ತು ಸೀಟ್ಸ್ ಎಲ್ಲ ಸ್ವಲ್ಪ ಕವರೆಲ್ಲ ಬಿಚ್ಚೋಗ್ಬಿಟ್ಟಿತ್ತು. ಆಮೇಲೆ ನೆಟ್ಟೆಲ್ಲ ಸ್ವಲ್ಪ ಲೂಸ್ ಆಗಿಬಿಟ್ಟಿತ್ತು. ಆಮೇಲೆ ದೊಡ್ಡದು ಬೇರೆ ಚೇರ್ಸ್ ಎಲ್ಲ ನನಗೆ ಬೇಕಾಗಿದ್ದು ಎಷ್ಟು, 2 ಚೇರ್ ಸಾಕಾಗಿತ್ತು. ಇಲ್ಲಿ ಪ್ಲೇಸೇ ಇಲ್ಲ, TV ಇಟ್ಟಿರೋದ್ರಿಂದ ಜಾಗ ಇರಲಿಲ್ಲ ಅಂದ್ಬಿಟ್ಟು ನಮ್ಮ ಡೈನಿಂಗ್ ಟೇಬಲ್ನ ಇಲ್ಲಿ ಇಟ್ಬಿಟ್ಟು ಈಗ ಆ ರೂಮನ್ನೆಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಆರ್ಯ ಮತ್ತು ರಿಯಾ ಸೇರಿ ಗೋಡೆ ಮೇಲೆಲ್ಲ ಬರೆದ್ಬಿಟ್ಟಿದ್ರು. ಈ ಗೋಡೆ ಮೇಲೆ ತುಂಬ ವಾಲ್ ಹ್ಯಾಂಗಿಂಗ್ಸು ಏನೇನೋ ಹಾಕಿದ್ದೆ, ಅದನ್ನೆಲ್ಲ ತೆಗ್ದ್ಬಿಟ್ಟೆ. ವಾಲ್ ಪೇಪರ್ ತೊಗೊಂಡಿರಲಿಲ್ಲ, ಇಲ್ಲಾಂದರೆ ಅದನ್ನು ಕೂಡ ಹಾಕಿ ಇವತ್ತೇ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಶೇರ್ ಮಾಡ್ತಾಯಿದ್ದೆ. ಆದರೆ ವಾಲ್ ಪೇಪರ್ ಇರಲಿಲ್ಲ, ಅದರಿಂದ ಹಾಗೇ ಕ್ಲೀನ್ ಮಾಡಿ ಇದನ್ನು ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟರೆ ಸಾಕಾಗಿತ್ತು. ಆಮೇಲೆ ಇನ್ನೊಂದು ದಿನ ಮೇಕ್ ಓವರೆಲ್ಲ ಮಾಡ್ಕೊಳ್ಳೋದ, ಈಗ ಸದ್ಯಕ್ಕೆ ಅದನ್ನೆಲ್ಲ ಅರೇಂಜ್ ಮಾಡೋದ ಅಂತ ಚೇರ್ಸ್ನೆಲ್ಲ ತಗೊಂಡೋಗಿ ನಮ್ಮ ಯಜಮಾನ್ರ ಹತ್ರ ಕೊಟ್ಟೆ. ಇದನ್ನು ಹೆಂಗಾದ್ರೂ ಮಾಡಿ ಬಿಚ್ಬಿಡು ಮಮ್ಮ, ಪ್ಲೇಸೇ ಇಲ್ಲ ಅಲ್ಲಿ. ಮಂಚದ ಮೇಲೆ ನಾನು ಇದು ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕು ಅಂದರೆ ಆಗ್ತಾನೇ ಇರಲಿಲ್ಲ. ಚೇರ್ನೆಲ್ಲ ಕೆಳಗಡೆ ಇಡಬೇಕು, ತುಂಬ ಕಷ್ಟ ಆಗ್ತಿತ್ತು. ಆ ಚೇರ್ಸ್ನೆಲ್ಲ ಕೆಳಗಡೆ ಇಟ್ಟು ಪುನಃ ಅದ್ರ ಮೇಲೆ ಕ್ಲೀನಾಗಿರೋ ಬೆಡ್ ಮೇಲೆ ಅದನ್ನು ಲೈನಾಗಿ ಜೋಡಿಸ್ಬೇಕಾಗಿತ್ತು. ಮಾಡಿರೋ ಮಂಚದ ಮೇಲೆ ಮಕ್ಕಳು ಮನ್ಗಕ್ಕಾಗ್ತಾ ಇರಲಿಲ್ಲ, ನಾವು ಮನ್ಗಕ್ಕಾಗಲ್ಲ, ನಮ್ಮ ತಾಯಿ ಆದರೂ ಯಾರಾದರೂ ಬಂದರೆ
ಯಾವುದಕ್ಕೂ ಯೂಸ್
ಆಯ್ತಾ ಇರಲಿಲ್ಲ. ಅದರಿಂದ ಏನು ಮಾಡಿದೆ, ಆ ಡೈನಿಂಗ್ ಟೇಬಲ್ನೆಲ್ಲ ಯಾರಿಗಾದ್ರೂ ಕೊಟ್ಬಿಡ್ತೀನಿ ಮಮ್ಮ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವರಂದರು, ಈ ಮನೇಲಿ ಇರಲಿ ಸದ್ಯಕ್ಕೆ, ಈಗ ಯಾರಿದ್ದಾರೆ ತಗೊಂಡೋಗೋಕ್ಕೆ, ಇರಲಿ ಆಮೇಲೆ ನೋಡೋದ ಅಂದ್ಬಿಟ್ಟು ಅದನ್ನೆಲ್ಲ ಏಲಂಕಿ ಅಂತ ಬರುತ್ತಲ್ಲ ಅದನ್ನು ಹಾಕಿ ನೆಟ್ಟನ್ನೆಲ್ಲ ಲೂಸ್ ಮಾಡಿ ತೆಗೆದ್ಬಿಟ್ಟು ಬಿಚ್ಚಿಬಿಟ್ರು. ಅದನ್ನೆಲ್ಲ ಎಲ್ಲಿಡೋದು ಅಂತ ಪ್ಲೇಸ್ ಇರಲಿಲ್ಲ ನಮಗೆ, ಎಲ್ಲಿಡೋದು ಅಂತಲೇ ಯೋಚನೆ ಆಗ್ಬಿಟ್ಟಿತ್ತು. ರೂಮ್ ಸ್ವಲ್ಪ ಚಿಕ್ಕದಿರೋದ್ರಿಂದ ಏನು ಮಾಡಿದೆ, ಎಷ್ಟಾಗುತ್ತೋ ಅಷ್ಟು ಈ ರೂಮ್ನೆಲ್ಲ ಕ್ಲೀನ್ ಮಾಡಿದೆ. ಅದರಲ್ಲೂ ಈ ಮನೆಗೆ ಬಂದಾಗಿಂದ ಈ ರೂಮಂತೂ ಎಷ್ಟು ಸರಿ ಕ್ಲೀನ್ ಮಾಡಿದ್ದೀನಿ ಅಂದರೆ ನಿಮಗೆ ಆ ವೀಡಿಯೋಸ್ ಎಲ್ಲ ಹಾಕಿರ್ತೀನಿ. ಈಗ ನೋಡಿ, ಈಗ ವಾಲ್ಪೇಪರ್ ಇಲ್ಲ, ಎಲ್ಲ ಇದ್ದಿದ್ದನ್ನೆಲ್ಲ ಕಿತ್ತಾಕ್ಬಿಟ್ಟೆ. ಈಗ ಯಾವ ರೀತಿ ಆಗುತ್ತೋ ಆ ರೀತಿ ಸದ್ಯಕ್ಕೆ ಅಡ್ಜಸ್ಟ್ ಮಾಡಿ ಈಗ ಇಟ್ಟಿದ್ದೀನಿ. ಈಗ ಒಂದು ಇಬ್ಬರಾದರೂ ಮಲಗ್ಬೋದು, ಹಾಗೆಯೇ ಮಕ್ಕಳು ಕೂಡ ಆಡ್ಕೋಬೋದು, ಬರ್ಕೋಬೋದು. ಅದರಿಂದ ಸ್ವಲ್ಪ ಕ್ಲೀನ್ ಮಾಡಿದೆ. ಈ ಕೆಲಸ ಎಲ್ಲ ಆದಮೇಲೆ ಸ್ವಲ್ಪ ಕೂತಿದ್ನಲ್ವ, ಟೈಮ್ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ಊಟ ಎಲ್ಲ ಮಾಡಿದ್ಮೇಲೆ ಫ್ಲವರ್ಸ್ ಸ್ವಲ್ಪ ಮಾಡೋದಾ ಅಂದ್ಬಿಟ್ಟು ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟು ಅಂತ ನಿಮ್ಗೆ ಹೇಳಿದ್ನಲ್ವ, ಅದಕ್ಕೆ ಮಾಡ್ತಾಯಿದ್ದೀನಿ.
ಇದೊಂದು ಹ್ಯಾಬಿಟ್ ನನಗೆ, ಏನೇ ಮಾಡಿದ್ರೂ ಮನೆಗೆ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಈಗ ನಾವು ದುಡ್ಡು ಕೊಟ್ಟು ತಗೋಬೇಕು ಅಂದರೆ ದುಡ್ಡು ಇಟ್ಕೋಬೇಕು, ದುಡ್ಡಿಲ್ಲ ಅಂದರೆ ನಾವೇ ಕೈಯಲ್ಲಿ ನಮಗಿಷ್ಟವಾದ ಫ್ಲವರ್ಸ್ನ ನಾವು ನೋಡಬೇಕಾದ್ರೆಲ್ಲ ಮಾಡ್ಕೋಬೇಕು ಅಂತ ಅನಿಸ್ತಿತ್ತು. ಅದಕ್ಕೆ ಈ ಸಂಪಂಗಿ ಹೂ ಬರುತ್ತಲ್ಲ, ಆ ರೀತಿ ಮಾಡೋದಾ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಹೂವು ತುಂಬ ಇಷ್ಟ ನನಗೆ, ಅದ್ರದ್ದು ವಾಸನೆ ಘಮ ಘಮ ಅಂತಿರುತ್ತೆ. ಆದರೆ ಈ ಪೇಪರಲ್ಲಿ ಏನು ವಾಸನೆ ಬರಲ್ಲ ಬಿಡಿ, ಆದರೆ ಆ ಫ್ಲವರ್ ರೀತಿ ಮಾಡಬೇಕು ಅಂತ ತುಂಬ ದಿನದಿಂದ ಮಾಡಬೇಕು ಅಂದ್ಕೊಂಡಿದ್ದೆ, ಅದರಿಂದ ಇವತ್ತು ಮಾಡ್ತಾಯಿದ್ದೀನಿ. ಅದರಲ್ಲೂ ಈ ರೂಮೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಅದ್ರ ಜೊತೆಗೆ ಅಡುಗೆ ಮಾಡಿ ಮಕ್ಳಿಗೆಲ್ಲ ಕೊಟ್ಟು ಅದ್ರ ಸೆಂಟ್ರಲ್ಲೇ ಆ ರೂಮನ್ನು ದಾಟಿ ದಾಟಿ ಹೋಗಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಆಮೇಲೆ ಆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕೂತ್ಕೊಂಡೆ. ಆಮೇಲೆ ನಮ್ಮ ಯಜಮಾನ್ರು ಏನು ಮಾಡಿದ್ರು, ಟಯರ್ಡ್ ಆಗಿದೆ ಅಂದ್ಬಿಟ್ಟು ಹೋಗಿ ಮನ್ಕೊಂಡ್ರು. ಅದಾದಮೇಲೆ ನಾನು ಮೇಲಿಂದ ಬಟ್ಟೆ ತಂದು ಅದನ್ನೆಲ್ಲ ಸೈಡ್ಗೆ ಮಡ್ಚಿಟ್ಬಿಟ್ಟು ನೋಡಿ ಬೀರೋಲ್ ಕೂಡ ಎತ್ತಿಡಲಿಲ್ಲ. ಯಾಕಂದರೆ ಎದ್ಬಿಟ್ರೆ ಈಗ ಆ ರೂಮ್ ಕ್ಲೀನ್ ಮಾಡಿದೆ ಅಲ್ವಾ, ಸಾಕಾಗಿತ್ತು, ಇದನ್ನ ಯಾಕೆ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಅದರಿಂದ ಆ ಬಟ್ಟೆನ ಅಲ್ಲೇ ಇಟ್ಬಿಟ್ಟು ಈ ಫ್ಲವರ್ಸ್ನೆಲ್ಲ ಮುಗಿಸ್ಬಿಡೋದ ಅಂತ ಮಾಡ್ತಾಯಿದ್ದೆ. ಇವತ್ತೇ ಎರಡು ಕೆಲಸನೂ ಮಾಡಿ ಮುಗಿಸ್ದೆ, ಅವ್ರು ಇನ್ನೂ ಎದ್ದೇ ಇರಲಿಲ್ಲ. ಸ್ವಲ್ಪ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು, ಆದರೂ ಕೂಡ ನನಗೆ ಇದು ಮಾಡಿದ್ರೇ ಸ್ವಲ್ಪ ಸಮಾಧಾನ. ಒಂದು ಕೆಲಸ ಹಿಡಿದ್ರೆ ಫುಲ್ಲಾಗಿ ಕಂಪ್ಲೀಟಾಗಿ ಮಾಡಬೇಕು ಅಂತ ಆಸೆ. ಆಮೇಲೆ ಈ ಮಂಚದ ಬಗ್ಗೆ ಹೇಳಬೇಕು ಅಂದರೆ, ಇದು ನಮ್ಮ ತಾಯಿ ಮನೆಯಿಂದ ಕೊಟ್ಟಿರೋದು ಅಂತ ಹಳೆ ವಿಡಿಯೋದಲ್ಲೇ ಹೇಳಿದ್ದೀನಿ. ಅದನ್ನು ನಮ್ಮ ಇಬ್ಬರು ಮಕ್ಕಳು ಅದ್ರ ಮೇಲೆ ಜಂಪ್ ಮಾಡಿ ಜಂಪ್ ಮಾಡಿ ಎರಡು ಕಡೆ ಡ್ಯಾಮೇಜ್ ಆಗಿಬಿಟ್ಟಿದೆ. ಅದನ್ನು ಕೂಡ ಕೇಳ್ಕೊಂಡು ಬಂದರು. ಅದ್ರ ಮೇಲೆ ಇರೋ ಶೀಟು ತೆಗಿಬೇಕು ಅಂದರೆ ಬೇರೆ ಹಾಕೋಕ್ಕೆ 1,500 ಆಗುತ್ತೆ ಅಂದರು. ಸರಿ, ಅದನ್ನು ಈಗ ಸದ್ಯಕ್ಕೆ ಹಾಗೆ ಇರಲಿ, ಅದ್ರ ಮೇಲೆ ಹಲಗೆಗಳನ್ನೆಲ್ಲ ಹಳೇದು ಇತ್ತು ಅದನ್ನೇ ಅದ್ರ ಮೇಲೆ ಹಾಕಿ ಮಕ್ಕಳಿಗೆ ಹೇಳಿದ್ದೀನಿ, ಜಂಪ್ ಮಾಡಬೇಡಿ ಜಾಸ್ತಿ, ಇನ್ನೂ ಕಟ್ಟಾಗ್ಬಿಡುತ್ತೆ, ಬೇರೆ ಹೊಸ ತಂದು ಅದ್ರ ಮೇಲೆ ಹಾಕೋ ತನಕ ಜಂಪ್ ಮಾಡಬಾರ್ದು ಅಂತ ಹೇಳ್ದೆ. ಇದು ಡ್ಯಾಮೇಜ್ ಆಗಿರೋ ಪೀಸ್ನ ಕೂಡ ತೋರಿಸ್ದೆ, ಎರಡು ಕಡೆ ಆಗ್ಬಿಟ್ಟಿದೆ ಜಂಪ್ ಮಾಡಿ ಜಂಪ್ ಮಾಡಿ. ಆಮೇಲೆ ಚೇರ್ ಇಟ್ಟಿದ್ನಲ್ವ, ಆ ಚೇರ್ ಮೇಲೆ ಹತ್ತಿ ಕುತ್ಕೊಂಡು ಟೀಚರ್ ಟೀಚರ್ ಅಂತ ಆಡ್ತಾಯಿದ್ರು ಮಕ್ಕಳು ಇಬ್ಬರೂ. ಅದರಿಂದ ಯಾವಾಗ ಕಟ್ಟಾಗ್ಬಿಡುತ್ತೋ ಅಂತ ಭಯ ಆಗ್ತಿತ್ತು. ಅದರಿಂದ ಆ ಬೆಡ್ಡು ಇದೆಯಲ್ಲ ಅದ್ರ ಮೇಲೆ, ಅದು ಕೂಡ ಮದುವೆದು ನಮ್ಮದು. ಮದುವೆ ಆದ ಹೊಸ್ತ್ರಲ್ಲಿ ನಮ್ಮ ತಾಯಿ ನಮಗೆ ಒಂದು ಬೆಡ್ಡು ಮಂಚ ಅದ್ರದ್ದು ಫುಲ್ ಸೆಟ್ ಕೊಟ್ಟಿದ್ದರು. ಅದೇ ರೀತಿ ನಮ್ಮ ತಂಗಿಗೂ ಕೊಟ್ಟಿದ್ದರು. ಅವಳು ಚೇಂಜ್ ಮಾಡಿಬಿಟ್ಲು, ಆದರೆ ನಾನು ಮಾಡೇ ಇರಲಿಲ್ಲ. ಸರಿ, ಅದಕ್ಕೆ ದುಡ್ಡು ಅಡ್ಜಸ್ಟ್ ಆದಾಗ ಅದು ಒಂದು ತಗೊಳ್ಳೋದ ಅಂತಿದ್ದೀನಿ. ಯಾಕಂದರೆ ಈ ರೂಮಲ್ಲಿ ಬೆಡ್ ತೊಗೊಬೇಕಾದ್ರೆ ಕಿಂಗ್ ಸೈಜ್ದು ಅದ್ರದ್ದು ಫುಲ್ ಸೆಟ್ಟು ನಿಮ್ಗೆ ಹೇಳಿದ್ನಲ್ವ, ಈ ಸೋಫಾ ತಗೊಬೇಕಾದ್ರೆ ಏಮಾರಿಸಿದ್ರು ಅಂತ, ಅದೇ ರೀತಿ ಆ ಕಾಟ್ನು ಕೂಡ ಅಲ್ಲೇ ತಗೊಂಡಿದ್ದು ನಾನು.
ಆಗ ಅದ್ರ ಮೇಲೆ ಇರೋ ಬೆಡ್ ಇದೆಯಲ್ಲ, ಅದನ್ನು ನಾವು ಕೇಳಿದ್ದು ಕಂಪನಿ ಪೆಪ್ ಅಂತ ಕಂಪನಿನ ನಾವು ಕೇಳಿದ್ದು. ಅವರು ಸರಿ ಕೊಡ್ತೀನಿ ಅಂತ ಹೇಳಿದರು. ನಾವು ಕೇಳಿದ್ದು 6 ಇಂಚಸ್ದು ಬೆಡ್ ಕೇಳಿದ್ದು. ನಾನು ಹೇಳಿದ್ನಲ್ವ, ಅವತ್ತು ನೈಟು ಸೋಫಾ ತಂದು ಹಾಕ್ಬೇಕಾದ್ರೆ ನಾವು ಇಲ್ಲದೆ ಇರೋ ಟೈಮಲ್ಲಿ ಅದನ್ನು ತಂದು ಹಾಕ್ಬಿಟ್ರು ಅಂತ. ಆಗ ಅದೇನಾಗಿತ್ತು ಅಂತಂದರೆ, ಆ ಬೆಡ್ ಬಂದು ಬೇರೆ ಯಾವುದೋ ಒಂದು ಕಂಪ್ನಿನ 8 ಇಂಚಸ್ನ ಕೊಟ್ಬಿಟ್ಟಿದ್ದ. ಆಗ ನಾನು ಫೋನ್ ಮಾಡಿ ಕೇಳಿದ್ಕೆ, ಈಗ ಇದು ಹೋಯ್ತು, ಸೋಫಾದು ಹೇಳಿದ್ರಿ, ಅದನ್ನು ಚೇಂಜ್ ಮಾಡ್ದು, ಈಗ ಅದನ್ನು ಹೇಳ್ತಾ ಇದ್ದೀರಾ, ನೀವು ಕೇಳಲೇ ಇಲ್ಲ ಅದನ್ನು, ನಾವು ಬಿಲ್ ಬರ್ಸ್ಬೇಕಾದ್ರೆ ಅದನ್ನು ಮೆನ್ಷನ್ ಮಾಡಿರಲಿಲ್ಲ, ಆ ರೀತಿ ಅದನ್ನು ಕೂಡ ಬೇರೆ ಕಂಪನಿದು ಕೊಟ್ಬಿಟ್ರು. ಕೇಳಿದ್ಕೆ ಏನೇನೋ ಮಾತಾಡ್ಬಿಟ್ಟು ಇಟ್ಕೊಳ್ಳಿ ಅದನ್ನೇ, ನೀವು ಕೇಳಿದ್ದೆ ಅದು ಅಂತ ನಮ್ಮನ್ನೇ ಉಲ್ಟಾ ಮಾಡಿಬಿಟ್ರು. ಸರಿ, ಇರೋ ತನಕ ಯೂಸ್ ಮಾಡ್ಕೊಳ್ಳೋದ ಬಿಡು, ಆಮೇಲೆ ಬೇಕಾದರೆ ಚೇಂಜ್ ಮಾಡ್ಕೊಳ್ಳೋದ ಅಂದ್ಕೊಂಡೆ. ನೋಡಿದ್ರೆ ಈ ಥರ ಏಮಾರ್ಸ್ದ ಅಂತ ಹೇಳಿದ್ನಲ್ವ. ಆಗ ಕಾಟದ ಕೂಡ ಹೊಸ ತಗೊಂಡಿದ್ದೀನಲ್ಲ, ಅದ್ರದ್ದು ಕೂಡ ಬೆಡ್ಡು ಮೋಸ ಮಾಡಿನೇ ನಮಗೆ ಕೊಟ್ಟಿದ್ದು. ಬೇರೆ ಕಂಪನಿ ಕೇಳಿದ್ರೆ ಅವ್ನಿಗೆ ಇಷ್ಟ ಬಂದಿದ್ದು ಅಂಗಡೀಲಿ ಸ್ಟಾಕ್ ಇರೋ ಕಂಪನಿನ, ಅದು 6 ಇಂಚಸ್ ಕೇಳಿದ್ರೆ 8 ಇಂಚಸ್ ಕೊಟ್ಬಿಟ್ರು. ಆ ರೀತಿ ಆಯಿತು ಫ್ರೆಂಡ್ಸ್. ಈಗ ಈ ಫ್ಲವರೆಲ್ಲ ಮಾಡಿ ಮುಗಿಸ್ದ ಮೇಲೆ ಸ್ವಲ್ಪ ಪೇಪರು ಈ ಕಲರ್ದು ಮಿಕ್ಕಿತ್ತು ಅಂತ ಈ ಲೋಟಸ್ ರೀತಿ ಒಂದು ಫ್ಲವರ್ನ ಕೂಡ ಮಾಡಿದ್ದೀನಿ. ಅದು ಒಂದೇ ಒಂದು ಫ್ಲವರ್ ಮಾಡಿದ್ದು ನಾನು. ಇದಾದಮೇಲೆ ಇದು ನಾನು ದೇವ್ರ ಮನೆ ಇದೆಯಲ್ಲ, ಅದ್ರ ಮೇಲೆ ಇಡೋದು. ಇದನ್ನು ಬಂದು ತುಂಬ ದಿನದಿಂದ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೆ. ಇದು ನಾವೇನು ಮಾಡ್ತೀನಿ, ಯಾವಾಗಲೂ ಇದನ್ನು ತೆಗ್ದಾಗ ಅದನ್ನೆಲ್ಲ ಕಿತ್ತಕ್ಕಕ್ಕೆ ಹೋಗಲ್ಲ, ಅದನ್ನೇ ಮೇಲಿರೋ ಪೇಪರ್ನೇ ರಿಮೂವ್ ಮಾಡಿಬಿಟ್ಟು ಹೊಸ ರೀತಿ ಶೇಪರು ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ನ ಸ್ಟಿಕ್ ಮಾಡ್ಕೊಂಡು ಬರ್ತೀನಿ. ಅದು ಕೂಡ ಮಾಡಿ ಮುಗಿಸ್ದ ಮೇಲೆ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ಆದಮೇಲೆ ಮನೆ ಸಾಯಂಕಾಲ ಒಂದು 7-8 ಗಂಟೆಲಿ ಯಾವ ರೀತಿ ಆಗ್ಬಿಡ್ತು ನೋಡಿ. ಇದನ್ನೆಲ್ಲ ಈಗ ಕ್ಲೀನ್ ಮಾಡಿ ತೆಗ್ದಿಡಬೇಕು ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋ ಹೇಗನ್ನಿಸ್ತು, ನಿಮಗೆ ಮೋಟಿವೇಶನ್ ಆಗಿತ್ತಾ ಅನ್ಕೊಂಡಿದ್ರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.